ಮಂಗಳೂರಿನಲ್ಲಿ ನಿನ್ನೆ ಸಂಜೆ ಅರಬ್ಬಿ ಸಮುದ್ರ ಶಾಂತವಾಗಿತ್ತು. ಆದರೆ ಮಂಗಳೂರಿನ ಬೀದಿಗಳಲ್ಲಿ ಜನಸಾಗರದ ಅಲೆ ಎದ್ದಿತ್ತು. ಕಿಲೋಮೀಟರ್ ಉದ್ದಕ್ಕೂ ಜನಸಾಗರ, ಸಹಸ್ರ ಸಹಸ್ರ ಜನರ ಕೂಟ. ಅವರ ಘೋಷಣೆಗಳು, ಆವೇಶಗಳು, ಆಕ್ರೋಶಗಳು ಮುಗಿಲು ಮುಟ್ಟಿತ್ತು. ಬಿಸಿ ರಕ್ತದ ಯುವಕರು ಮಾತ್ರ ಅಲ್ಲ, ಎಲ್ಲ ವಯೋಮಾನದವರು ಕಿಲೋಮೀಟರ್ ಉದ್ದಕ್ಕೆ ಹೆಜ್ಜೆ ಹಾಕಿದ್ರು. ಅದರಲ್ಲಿ ಮಕ್ಕಳಿದ್ರು, ಮಹಿಳೆಯರಿದ್ರು, ಹಿರಿಯರಿದ್ರು, ಇಳಿ ವಯಸ್ಸಿನವರು ಇದ್ರು. ವಕ್ಫ್ ಆಸ್ತಿ ಅಲ್ಲಾಹನ ಆಸ್ತಿ, ಅದನ್ನ ಮುಟ್ಟಲು ನಾವು ಯಾರಿಗೂ ಅವಕಾಶ ಕೊಡೋದಿಲ್ಲ ಎಂಬ ಸಂದೇಶವನ್ನ ಜಗದಗಲಕ್ಕೆ ಹಬ್ಬಲು ಅವರೆಲ್ಲ ರಸ್ತೆಗೆ ಇಳಿದಿದ್ರು. ಸೂರ್ಯನ ತಾಪಕ್ಕೆ ಮೈಯೊಡ್ಡಿ ಮುನ್ನುಗ್ಗಿದ್ರು. ಮೋದಿ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ Social Democratic Party of India ಕರೆ ಕೊಟ್ಟಿದ್ದ ವಕ್ಫ್ ಸಂರಕ್ಷಣಾ ಪ್ರತಿಭಟನಾ ರ್ಯಾಲಿಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿತ್ತು. ಹೋರಾಟದ ಸಾಗರಕ್ಕೆ ನೂರಾರು ನದಿಗಳು ಬಂದು ಸೇರಿತ್ತು. ಮಂಗಳೂರಿನ ಬೀದಿಯಲ್ಲಿ ಜನಪ್ರವಾಹವೇ ಹರಿಯಿತು. ರಾಜಕೀಯ ಪಕ್ಷವೊಂದರ ಹೋರಾಟದ ಕರೆಗೆ ಪಂಗಡ ಭೇದ, ಸಂಘಟನಾ ಭೇದ, ವಿಚಾರಧಾರೆಗಳ ಭೇದಗಳನ್ನೆಲ್ಲ ಮರೆತು ಮಂಗಳೂರಿನ ಮುಸ್ಲಿಮರು ಬೀದಿಗೆ ಇಳಿದಿದ್ರು. ಜ್ಯೋತಿ ವೃತ್ತದಿಂದ ಆರಂಭವಾದ ಪ್ರತಿಭಟನಾ ರ್ಯಾಲಿ ಕ್ಲಾಕ್ ಟವರ್ ಬಳಿ ಸಮಾಪನಗೊಂಡಿತ್ತು. ಕ್ಲಾಕ್ ಟವರ್ ಪ್ರದೇಶ ಹಿಂದೆಂದೂ ಕಂಡು ಕೇಳರಿಯದ ಜನಸಾಗರಕ್ಕೆ ಸಾಕ್ಷಿಯಾಯಿತು. ಆ ಹೋರಾಟಗಾರರ ಆವೇಶ ಕಂಡು ಸೂರ್ಯ ಕೂಡ ತಣ್ಣಗಾಗಿದ್ದ. ಅಷ್ಟರಲ್ಲಿ ಭಾಷಣಕಾರರ ಆರ್ಭಟ ಶುರುವಾಗಿತ್ತು.
ಈ ದೇಶದಲ್ಲಿ ಮುಸಲ್ಮಾನರ ವಕ್ಫ್ ಸ್ವತ್ತುಗಳನ್ನ ಕಬಳಿಸುವಂತ ಒಂದು ಹುನ್ನಾರ ಆಗಿರ್ತದೆ. ನಾವು ಯಾವುದೇ ಬೆಲೆ ತೆತ್ತಾದ್ರೂ ಕೂಡ ಈ ವಕ್ಫನ್ನು ನಾವು ಸಂರಕ್ಷಣೆ ಮಾಡಿಯೇ ತೀರ್ತೇವೆ ಅಂತ.
ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಒಬ್ಬೊಬ್ಬ ಕಾರ್ಯಕರ್ತರ ಮೈಯಲ್ಲಿ ರಕ್ತ ಹರಿಯುವ ತನಕವೂ ಕೂಡ ಈ ಗಡಿಬಿಡಿಯ ಹೋರಾಟಗಳು ನಡೆದೇ ತೀರ್ತದೆ.
ಹಾಗೆ ಭಯಪಡುವಂತಹ ಒಂದು ಸಮುದಾಯ ಅಲ್ಲ ಇಂಡಿಯಾದ ಮುಸಲ್ಮಾನರ ಸಮುದಾಯ. ಈ ಸಮುದಾಯದ ಇತಿಹಾಸ ಇದು ಇದು ಶೌರ್ಯದ ಇತಿಹಾಸವಾಗಿರ್ತದೆ. ಈ ಮುಸಲ್ಮಾನರ ಡಿ ಎನ್ ಎ ಇದು ಟಿಪ್ಪು ಸುಲ್ತಾನರ ಡಿ ಎನ್ ಎ ಆಗಿರ್ತದೆ, ಇದು ಹುತಾತ್ಮತೆಯ ಡಿ ಎನ್ ಎ ಆಗಿರ್ತದೆ.
ಹೀಗೆ ಮಂಗಳೂರು ನಗರ ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿಸಿ ಹೋರಾಟಕ್ಕೆ ಕಿಚ್ಚು ಹಚ್ಚಿದೆ. ಯಾವ ಬೆಲೆ ತೆತ್ತಾದರೂ ಭಾರತದ ಮುಸ್ಲಿಮರು ವಕ್ಫ್ ಆಸ್ತಿಗಳನ್ನು ಉಳಿಸಿಕೊಳ್ಳಲೇಬೇಕು ಎಂಬ ಸಂದೇಶವನ್ನ ರವಾನಿಸಿದೆ. ಸಿಎಎ ಎನ್ಆರ್ಸಿ ಮಾದರಿಯಲ್ಲಿ ಮತ್ತೊಂದು ಸುತ್ತಿನ ಹೋರಾಟಕ್ಕೂ ಮಂಗಳೂರು ಕರೆ ಕೊಟ್ಟಿದೆ. ಮಂಗಳೂರು ಹಚ್ಚಿರುವ ಈ ಕ್ರಾಂತಿಯ ಕಿಡಿ ಕೇವಲ ಕರ್ನಾಟಕದ ಇತರೆ ಭಾಗಗಳಲ್ಲಿ ಮಾತ್ರ ಅಲ್ಲ, ದೇಶದ ಉದ್ದಗಲಕ್ಕೂ ಪ್ರೇರಣೆ ನೀಡಿದೆ.